Welcome back to my YouTube channel friends. ಇವತ್ತಿನ ವಿಡಿಯೋನ ನೋಡೋಣ ಬನ್ನಿ. ವಿಷ್ಣು ಸಹಸ್ರನಾಮ ಎಂಬುದು ಏನು? ವಿಷ್ಣು ಸಹಸ್ರನಾಮ ಎಂಬುದು ಸಹಸ್ರ ಸಾವಿರ ಹೆಸರುಗಳ ಸಂಗ್ರಹವಾಗಿದ್ದು, ಅದು ಶ್ರೀ ಮಹಾವಿಷ್ಣುವಿನ ಮಹಿಮೆ, ದಿವ್ಯ ಗುಣಗಳು ಹಾಗೂ ಅವನ ಅನಂತ ರೂಪಗಳ ವರ್ಣನೆ ಮಾಡುತ್ತದೆ. ಇದು ಮಹಾಭಾರತದ ಪರ್ವದಲ್ಲಿ ಭೀಷ್ಮ ಪಿತಾಮಹರು ಯುಧಿಷ್ಠಿರನಿಗೆ ನೀಡಿದ ಉಪದೇಶವಾಗಿದೆ. ಇದು ಶ್ರೀಹರಿ ವಿಷ್ಣು, ಶ್ರೀ ಮಹಾಲಕ್ಷ್ಮಿ ಮತ್ತು ಸಂಕಟ ಹರಿಸುವ ತ್ರಿಮೂರ್ತಿಗಳ ಆರಾಧನೆಯ ಅತ್ಯಂತ ಶ್ರೇಷ್ಠ ರೂಪವಾಗಿದೆ. ಭಗವಾನ್ ಶ್ರೀಕೃಷ್ಣನೇ ಈ ಸಹಸ್ರನಾಮವನ್ನು ಪಾರ್ಥ ಅಂದರೆ ಅರ್ಜುನನಿಗೆ ಉಪದೇಶಿಸಿದರು. ವಿಷ್ಣು ಸಹಸ್ರನಾಮ ಪಠಿಸುವ ಪ್ರಯೋಜನವೇನು ನೋಡೋಣ ಬನ್ನಿ. ಪಾಪ ಪರಿಹಾರ. ಈ ಪಠಣವು ಕರ್ಮಫಲ ಶುದ್ಧಿ ಮತ್ತು ಪಾಪ ಪರಿಹಾರ ನೀಡುತ್ತದೆ. ಆರೋಗ್ಯ ಮತ್ತು ಆಯಸ್ಸು. ಪ್ರತಿದಿನ ವಿಷ್ಣು ಸಹಸ್ರನಾಮ ಪಠಿಸಿದರೆ ಆರೋಗ್ಯ ವೃದ್ಧಿಯಾಗುತ್ತದೆ, ಮಾನಸಿಕ ಶಾಂತಿ ಸಿಗುತ್ತದೆ. ಧನ, ಐಶ್ವರ್ಯ ಮತ್ತು ವೈಭವ. ಶ್ರೀ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ವಿಷ್ಣು ಸಹಸ್ರನಾಮ ಪಠಣ ಅತ್ಯಂತ ಶ್ರೇಷ್ಠ ಮಾರ್ಗವಾಗಿದೆ. ಕುಟುಂಬ ಶಾಂತಿ. ಇದನ್ನು ಕುಟುಂಬದ ಎಲ್ಲರೂ ಸೇರಿ ಪಠಿಸಿದರೆ ಗೃಹದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಂತೋಷ ಸಿಗುತ್ತದೆ. ವಿದ್ಯೆ ಮತ್ತು ಬುದ್ಧಿ ವೃದ್ಧಿ. ವಿದ್ಯಾರ್ಥಿಗಳು, ಜ್ಞಾನವನ್ನು ಪಡೆದವರು, ಗೀತಾ ಪಠಕರು ಈ ಪಠಣದಿಂದ ತೀಕ್ಷ್ಣ ಬುದ್ಧಿ ಹಾಗೂ ಜ್ಞಾನವೃದ್ಧಿ ಪಡೆಯುತ್ತಾರೆ. ನಕಾರಾತ್ಮಕ ಶಕ್ತಿಗಳ ನಿವಾರಣೆ, ಭಯ, ಅಶಾಂತಿ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ. ಕುಜದೋಷ ಪರಿಹಾರ. ಈ ಪಠಣದಿಂದ ಗ್ರಹದೋಷ, ಕುಜದೋಷ ಮತ್ತು ಶನಿ ದೋಷ ನಿವಾರಣೆಯಾಗುತ್ತದೆ. ವಿಷ್ಣು ಸಹಸ್ರನಾಮ ಹೇಳುವ ಸರಿಯಾದ ವಿಧಾನ ನೋಡೋಣ. ಯಾವುದೇ ಸಂಕಟ ಪರಿಹಾರಕ್ಕಾಗಿ ವಿಷ್ಣು ಸಹಸ್ರನಾಮ ಪಠಿಸಲು ಈ ವಿಧಾನವನ್ನು ಅನುಸರಿಸಬಹುದು. ಶುದ್ಧ ಮನಸ್ಸು ಮತ್ತು ಶುದ್ಧ ವಸ್ತ್ರ ಧರಿಸಿ ವಿಷ್ಣು ದೇವರನ್ನು ಧ್ಯಾನಿಸಿ ಓಂ ಶ್ರೀ ವಿಷ್ಣುವೇ ನಮಃ ಎಂಬ ಮಂತ್ರ ಪಠಿಸಿ ಪಠಣ ಪ್ರಾರಂಭಿಸಬೇಕು. ತಾಮ್ರ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ತೀರ್ಥ ಇಟ್ಟು ಅದನ್ನು ಪೂಜಾ ಕಡೆ ಇಟ್ಟು ಸಹಸ್ರನಾಮ ಪಠಿಸಬೇಕು. ನೈವೇದ್ಯ, ತುಪ್ಪ, ಪಾಯಸ ಅಥವಾ ಹಣ್ಣುಗಳನ್ನು ಸಮರ್ಪಿಸಬೇಕು. ಸಹಸ್ರನಾಮ ಹೇಳಿದ ನಂತರ ಆ ತೀರ್ಥವನ್ನು ಕುಡಿಯಿರಿ. ಇದರಿಂದ ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ.
ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಪೂಜಾ ಕೊಠಡಿಯಲ್ಲಿ ಪಠಿಸಿದರೆ ವೈರಾಗ್ಯ ಮತ್ತು ಅಶುಭದ ಶಕ್ತಿಗಳು ದೂರವಾಗುತ್ತವೆ. ಎಲ್ಲ ಗ್ರಹ ದೋಷಗಳಿಗೆ ಶ್ರೇಷ್ಠ ಪರಿಹಾರ. ಶನಿ, ಕುಜ, ರಾಹು ಮತ್ತು ಕೇತು ದೋಷ ನಿವಾರಣೆಗೆ ಪ್ರತಿ ಶನಿವಾರ ಮತ್ತು ಮಂಗಳವಾರ ಪಠಿಸಬಹುದು. ವಿಷ್ಣು ಸಹಸ್ರನಾಮ ಪಠಣ ಯಾವಾಗ ಮಾಡಬೇಕು? ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಮಾಡಬಹುದು. ಬ್ರಹ್ಮ ಮುಹೂರ್ತ ಅಂದರೆ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆಯವರೆಗೆ ಅತ್ಯಂತ ಶ್ರೇಷ್ಠ ಸಮಯ. ಬುಧವಾರ ಮತ್ತು ಶನಿವಾರ ಗ್ರಹ ಶಾಂತಿಗಾಗಿ ಪಠಿಸಬಹುದು. ಎರಡು ಏಕಾದಶಿ ದಿನಗಳು, ಶುಕ್ಲ ಮತ್ತು ಕೃಷ್ಣ ಪಕ್ಷ ಏಕಾದಶಿಯಲ್ಲಿ ವಿಶಿಷ್ಟ ಲಾಭ. ವೈಕುಂಠ ಏಕಾದಶಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಹಾಗೂ ವಿಷ್ಣು ಜಯಂತಿ ದಿನಗಳಲ್ಲಿ ಇದನ್ನು ಹೇಳಿದರೆ ಮಹಾಪುಣ್ಯ ಸಿಗುತ್ತದೆ. ಯಾವ ರೋಗ, ಸಂಕಟ ಅಥವಾ ದೋಷಕ್ಕೆ ಯಾವ ಶ್ಲೋಕ ಪಠಿಸಬೇಕು ನೋಡೋಣ ಬನ್ನಿ. ಆರೋಗ್ಯ ಸಮಸ್ಯೆಗೆ ಓಂ ಶ್ರೀ ವಿಷ್ಣುವೇ ನಮಃ, ಶರೀರದ ಕಾಯಿಲೆಗಳು ನಿವಾರಣೆಯಾಗುತ್ತದೆ. ಆರ್ಥಿಕ ಸಂಕಷ್ಟಕ್ಕೆ ನಾರಾಯಣಾಯ ನಮಃ, ಧನ, ಐಶ್ವರ್ಯ ಹಾಗೂ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ. ಕೌಟುಂಬಿಕ ಅಶಾಂತಿ ಗೋವಿಂದಾಯ ನಮಃ, ಕುಟುಂಬ ಶಾಂತಿ ನೆಮ್ಮದಿ. ಕುಜದೋಷ, ಶನಿದೋಷ ಮಾಧವಾಯ ನಮಃ, ಗ್ರಹದೋಷ ಪರಿಹಾರವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಕೇಶವಾಯ ನಮಃ, ವಿದ್ಯೆಯ ಜ್ಞಾನ ವೃದ್ಧಿಯಾಗುತ್ತದೆ. ದ್ವೇಷ, ಶತ್ರುಭಯ ನರಸಿಂಹಾಯ ನಮಃ, ಶತ್ರು ನಿವಾರಣೆ, ಆತ್ಮಶಕ್ತಿ ವೃದ್ಧಿ. ಸಂಕಟ ಪರಿಹಾರಕ್ಕಾಗಿ ನಲವತ್ತು ದಿನಗಳ ಸರಣಿ ಪಠಣ ಮಾಡಬಹುದು. ವಿಷ್ಣು ಸಹಸ್ರನಾಮ ಹೇಳಿದರೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಶ್ರೀಹರಿಯ ಅನುಗ್ರಹ ಸಿಗುತ್ತದೆ. ಇದನ್ನು ಹೇಳುವುದರಿಂದ ನೋವು, ಸಂಕಟ, ಭಯ, ಶತ್ರು, ಆರ್ಥಿಕ ತೊಂದರೆ, ಆರೋಗ್ಯ ಸಮಸ್ಯೆ, ಗ್ರಹದೋಷ ಮತ್ತು ಸಂಕಷ್ಟಗಳ ಪರಿಹಾರ ನೀಡುತ್ತದೆ. ವಿಷ್ಣು ಸಹಸ್ರನಾಮ ಹೇಳಿ ನಿಮ್ಮ ಸಂಕಟಗಳಿಗೆ ಪರಿಹಾರ ತಂದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.